ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ Santhosh Storiesಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ಇವತ್ತು ನಡೀತಾರ bengaluru bulls ಮತ್ತು puneri paltan ತಂಡಕ್ಕೆ ನಮ್ಮ bengaluru bulls ಅವರು ಸ್ಟಾರ್ಟಿಂಗ್ ಸೆವೆನಲ್ಲಿ ಬದಲಾವಣೆ ಮಾಡ್ತಾರಾ ಗುರು, ಹೊಸ ಆಟಗಾರರಿಗೆ ಚಾನ್ಸ್ ಕೊಡ್ತಾರಾ ಅಥವಾ ಯಾವ ಸ್ಟಾರ್ಟಿಂಗ್ ಸೆವೆನ್ ಇಳಿತಾರೆ, ಸಂಪೂರ್ಣ ಮಾಹಿತಿ ಕೊಡ್ತೀನಿ ಗುರು. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿ ನೋಡೋದಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ bengaluru bulls puneri paltan ತಂಡದ ವಿರುದ್ಧ ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳ್ತೀನಿ ಗುರು. ಕಳೆದ ಮ್ಯಾಚು ಹೀನಮಾನವಾಗಿ ಸೋತಿದ್ದು ಅಂತ ಹೇಳಬೇಕು ಅವ್ರ ವಿರುದ್ಧ. ಆದರೆ ಈಗ ಗೆಲ್ಲಲೇಬೇಕು ಅಂತ ಹೇಳ್ತೀನಿ. ನಮ್ಮ bengaluru bulls ಕಳೆದ ಮ್ಯಾಚ್ಗಳು ಚೆನ್ನಾಗಿ ಆಟ ಆಡ್ಕೊಂಡ್ಬಂದ್ರು ಅಂತ ಹೇಳಬೇಕು. ಅದು ಕೂಡ ಟೇಬಲ್ ಟಾಪಲ್ಲಿರೋ ಜೈಪುರ ತಂಡದ ವಿರುದ್ಧ ಟೈ ಮಾಡಿಕೊಟ್ರು ಅಂತ ಹೇಳಬೇಕು. ಇವ್ರದಲ್ಲೂ ಕೂಡ ಅದೇ ಫಾರ್ಮ್ನ ಕಂಟಿನ್ಯೂ ಮಾಡಬೇಕು ನಮ್ಮ bengaluru bulls ಅಂತ ಹೇಳ್ತೀನಿ ಗುರು. ಇವ್ರದ ಗೆಲ್ತು ಅಂತ ನಮ್ಮ bengaluru bullsನ ತಡೆಯೋಕ್ಕೆ ಆಗೋದಿಲ್ಲ ನಮ್ಮ bengaluru bulls ಅಂತ ಹೇಳ್ತೀನಿ. ಇದ್ರ ಬಗ್ಗೆ ನೀವೇನಂತೀರಾ ಕಾಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ನಮ್ಮ bengaluru bulls ಇವತ್ತು ಗೆಲ್ತಾರ ಅಥವಾ ಇನ್ನೊಂದು ಸೋಲ್ನ ಕಾಣ್ತಾರ puneri paltan ತಂಡದ ವಿರುದ್ಧ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಇವತ್ತು ಗೆದ್ದರೆ ನಮ್ಮ bengaluru bulls play ಆಫ್ಗೆ ಹೋಗೋ ಹಾದಿ ಸುಲಭ ಆಗುತ್ತೆ ಅಂತ ಹೇಳಬೇಕು. ಇನ್ನು ಇದಲ್ಲದೆ ನಮ್ಮ bengaluru bulls ಇನ್ನು 3 ಮ್ಯಾಚ್ ಆಡಬೇಕು ಅಂತ ಹೇಳ್ತೀನಿ. ಅವರು ಕೂಡ ಟೇಬಲ್ ಟಾಪಲ್ಲಿದ್ದಾರೆ ಅಂತ ಹೇಳ್ಬೇಕು. ನಮ್ಮ bengaluru bullsಗಿಂತ ಮೇಲೆ ಇದ್ದಾರೆ, ಅವರ ವಿರುದ್ಧ ಗೆಲ್ಲಬೇಕು ನಮ್ಮ bengaluru bulls ಅಂತ ಹೇಳ್ತೀನಿ ಗುರು. ನಮ್ಮ bengaluru bulls ಇವತ್ತು ಸ್ಟಾರ್ಟಿಂಗ್ ಸೆನ್ ಯಾವ ರೀತಿ ಇರ್ತದಪ್ಪ ಅಂತಂದ್ರೆ ಗುರು, ನಮ್ಮ bengaluru bulls ಯಾವುದೇ ರೀತಿ ಚೇಂಜಸ್ ಮಾಡಂಗೆ ಕಾಣ್ತಾರೆ ಅಂತ ಹೇಳ್ಬೇಕು. ಲಾಸ್ಟ್ ಮ್ಯಾಚ್ ಯಾವ ರೀತಿ ಸ್ಟಾರ್ಟಿಂಗ್ ಸೆವೆನ್ನ ಇಳಿಸಿದ್ರು ಅದೇ ಸ್ಟಾರ್ಟಿಂಗ್ ಸೆವೆನ್ ಇಳಿಸ್ತಾರೆ ಅಂತ ಅನ್ಕೋಬೇಕು ಗುರು. ಯಾಕಂತಾರೆ ಅದೇ ಸ್ಟಾರ್ಟಿಂಗ್ ಸೆವೆನ್ ನಮ್ಮ bengaluru bulls ಚೆನ್ನಾಗಿ ಆಡ್ತಿದ್ದಾರೆ ಲಾಸ್ಟ್ 2-3 ಮ್ಯಾಚ್ ಅಂತ ಹೇಳ್ಬೇಕು. bengaluru bulls ಏನಾರ ಇದರಲ್ಲಿ ಯಾರು ಚೆನ್ನಾಗಿ ಆಟಾಡಿದ್ರೆ ಬೇಕಾದ್ರೆ ಸಬ್ಸ್ಟಿಟ್ಯೂಷನ್ ಮುಖಾಂತರ ಚೇಂಜ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ನಮ್ಮ ರೇಡರ್ಸ್ಗಳು ಅಕ್ಷಿತ್ ಸುಶೀಲ್ ಅವರು ಬೆಂಕಿಯಾಗಿ ಆಟ ಆಡ್ತಾರೆ ಅಂತ ಹೇಳಬೇಕು. ಅವ್ರು ಯಾವುದೇ ಮ್ಯಾಚ್ ಕೂಡ ಫ್ಲಾಪ್ ಆಗಿಲ್ಲ ಅಂತ ಹೇಳಬೇಕು. ಅಂತ ಅಂದರೆ ನಮ್ಮ bengaluru bulls ಚೆನ್ನಾಗಿ ಅವರು ಯಾವಾಗ ಎಡಗೋದು, ಇವಾಗ ಡೂವರ್ ರೈಡಲ್ಲಿ ಇರ್ಬೋದು, ಸೂಪರ್ ಟ್ಯಾಕಲ್ಲಿ ಆವಾಗ ಸ್ವಲ್ಪ ಎಡಗ್ತಿದ್ದಾರೆ ಅಕ್ಷಿತ್ ಮತ್ತು ಸುಶೀಲ್ ಅಂತ ಹೇಳಬೇಕು. ಆಗ ನಮ್ಮ bengaluru bulls ಸಬ್ಸ್ಟಿಟ್ಯೂಷನ್ ಮುಖಾಂತರ ವಿಕಾಸ್ ಕೊಳ್ಳೋದ ಸರಿ ಭರತರ್ನ ಕರ್ಕೋಬೋದು ಅಂತ ಹೇಳ್ತೀನಿ. ಕಳೆದ ಮ್ಯಾಚು ಕೂಡ ಆ ರೀತಿ ಆಟ ಆಡಿದ್ರು ನಮ್ಮ bengaluru bulls ಅಂತ ಹೇಳ್ತೀನಿ ಗುರು. ಈ ಸರಿ ಮಾಟ ಮಾಡ್ಸಾರ ಸರಿ ನಾವು puneri paltan ವಿರುದ್ಧ ಗೆಲ್ಲಬೇಕು ಅಂತ ಹೇಳ್ತೀನಿ ಗುರು. ನೀವಂದ್ರೆ ಕಾಣಿಸ್ತಾ ಕಮೆಂಟ್ ಮಾಡಿ. ಸಿಗೋ ಎಷ್ಟು ಟಾಟಾ ಬಾಯ್ ಬಂದು ನಮಸ್ಕಾರ. ಜೈ bengaluru bulls. ಈ ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. See you soon.